ಆ, ನಮಸ್ಕಾರ ವೀಕ್ಷಕರೇ, Times twenty four into seven ಬೆಳಗಾವಿ ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ಅಮರ್. ಸೊ ನಾವು ಇವತ್ತು ಬಂದಿದ್ದೇವೆ ಎ ಸಿ ಕಚೇರಿಗೆ. ಸೊ ಏನಂತ ವಿಷಯ ಅಂದರೆ, ರಾಯಬಾಗ ತಾಲೂಕಿನಲ್ಲಿ ಗೈರಾನ್ ಜಾಗದಲ್ಲಿ ನಾಲ್ಕೂವರೆ ಎಕರೆ ಕಬ್ಬು ಬೆಳೆದಂತಹ ಒಬ್ಬ ಬಡ್ಡಿ ಬಸಲಿಂಗಪ್ಪನಿಗೆ ರಾಯಬಾಗ ತಹಶೀಲ್ದಾರ್ ಸಾಹೇಬರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಯಾಕಂತ ಅಂದರೆ, ಸುಮಾರು ಒಂದು ವಾರಗಳಿಂದ ನಿರಂತರ ಸುದ್ದಿ ಮಾಡಿದರೂ ಸಹ ಕಬ್ಬು ಕಡಿಯೋಕೆ ತಹಶೀಲ್ದಾರ್ ಕಚೇರಿಯವರು ಹಾಗೂ ಆಡಳಿತ ಅಧಿಕಾರಿ ಹಾಗೂ ಕಂದಾಯ ನಿರೀಕ್ಷಕರು ಮುಂದಾಗುತ್ತಿಲ್ಲ. ಸೊ ಯಾರೋ ಒಬ್ರು ಮಾತು ಹೇಳ್ತಾ ಇದ್ದಾರೆ, ಏನಂತ ಅಂದರೆ ಕುಡಚಿ ಕ್ಷೇತ್ರದ ಎಂ ಎಲ್ ಎ ಅವರು ಅಂದ್ರೆ ತಮ್ಮನವರು ಸರ್ ಅವರು ಆ, ತಹಶೀಲ್ದಾರ್ ಅವರಿಗೆ ಪ್ರೆಸರ್ ಮಾಡ್ತಾ ಇದ್ದಾರೆ ಅಂತೆ, ಕಬ್ಬು ಕಡಿಸಬೇಡ ಅಂತ ಹೇಳಿ. ಸೊ ದಯಮಾಡಿ ಒಬ್ಬ ಆ, ಕ್ಷೇತ್ರದ ಎಂ ಎಲ್ ಎ ಅವರಿಗೆ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ತಮ್ಮನವ್ರ ಸಾಹೇಬ್ರೆ, ನಿಮ್ಮ ಕ್ಷೇತ್ರ ಇರುವುದು ಕುರ್ಚಿಯಲ್ಲಿ. ಕುರ್ಚಿ ಕ್ಷೇತ್ರದ ಬಗ್ಗೆ ತಾವು ಕಾಳಜಿ ವಹಿಸಿ, ಪ್ರೀತಿ ವಹಿಸಿ, ನಾವು ಬೇಡನಲ್ಲ. ಇದು ಗೈರಾನ್ ಜಾಗ ಕಣ್ರಿ. ಈ ಗೈರಾನ್ ಜಾಗ ಯಾರಪ್ಪನ ಸ್ವತ್ತು ಅಲ್ಲ. ಸೊ ದಯಮಾಡಿ ನೀವು ಇದ್ರಾಗ ಎಂಟಿಫೈ ಆಗಬೇಡಿ ಅಂತ ಹೇಳಿ ಈ ಮೂಲಕ ಹೇಳ್ತೇನೆ. ಕೆಲ ಬಡ ಜನರಿಗೆ ಇರೋಲಕ್ಕೆ ಒಂದು ಮನೆಗಳಿಲ್ಲ. ಅಂತಹ ಒಂದು ಬಡ ಜನರ ಬಗ್ಗೆ ಕಾಳಜಿ ವಹಿಸಿ ಸ್ವಾಮಿ. ಇಂತಹ ಒಬ್ಬ ಪ್ರಭಾವಿ ವ್ಯಕ್ತಿಗಳಿಗೆ ನೀವು ತಾವು ಸಪೋರ್ಟ್ ಆಗಿ ಇದರಲ್ಲಿ ಮೂಗು ತೋರಿಸಬೇಡಿ ಅಂತ ಈ ಮೂಲಕ ಹೇಳುತ್ತೇನೆ. ನಮಸ್ಕಾರ.